ಆತ್ಮೀಯ ವೀಕ್ಷಕರೇ, ಸವಿನಯ ನಮಸ್ಕಾರಗಳು. ಈ ದಿನ ಒಂದು ವಿಶೇಷ ಹೇಳ್ತಕ್ಕಂಥದ್ದು, ಈ ಮಾನ ಏನು, ಈ ಕಾಲಮಾನಗಳನ್ನ ಯಾವ ರೀತಿ ಇದೆ, ಅದರಲ್ಲಿ ಪಂಚಾಂಗ ಅಥವಾ ಯಾವುದೇ ಇದಾಗಲಿ ಮಾನ ಅಂತಕ್ಕಂಥ ವರ್ಷಗಳಕ್ಕಂಥ ಇಸುವಿಗಳಂತಕ್ಕಂಥದ್ದೆಲ್ಲ ಬರ್ತದೆ. ಯಾವ್ಯಾವ ಪದ್ಧತಿಲಿ ಯಾವ ರೀತಿ ಬರ್ತದೆ ಅಂತಕ್ಕಂಥದ್ದು. ಈ ಚಾಂದ್ರಮಾನ ಅಂದರೆ ಚಂದ್ರನ ಚಲನೆಯನ್ನು ಅನುಸರಿಸಿ ದಿನಗಳನ್ನು, ಮಾಸಗಳನ್ನು, ವರ್ಷವನ್ನು ಕ್ಯಾಲ್ಕುಲೇಟ್ ಮಾಡ್ತಕ್ಕಂಥದ್ದನ್ನು ಚಾಂದ್ರಮಾನ ಅಂತೀವಿ. ಇದು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಅಂತ ಬರ್ತದೆ. ಪ್ರತಿ ತಿಂಗಳು 29.5 ದಿನ ಇರ್ತದೆ. ಒಂದು ವರ್ಷಕ್ಕೆ ಚಂದ್ರಮಾನ ರೀತಿಯಲ್ಲಿ 355 ದಿನ ಇರ್ತದೆ. ಇನ್ನು 10 ದಿನಗಳನ್ನ 3 ವರ್ಷ ಸೇರಿಕೊಂಡು ಅಧಿಕ ಮಾಸ ಮಾಡ್ತಾರೆ. ಆವಾಗ ಅಧಿಕವಾಗಿ ಒಂದು ಪೌರ್ಣಮಿ, ಅಧಿಕವಾಗಿ ಒಂದು ಅಮಾವಾಸ್ಯೆ ಬರ್ತದೆ. ಸೌರಮಾಸ. ಸೌರಮಾಸ ಅಂದರೆ ಸೌರ ರಾಶಿಯಲ್ಲಿ ಸೂರ್ಯನ ಇರ್ತಕ್ಕಂಥ ರಾಶಿಯಿಂದ ಚಲನೆ ಮಾಡ್ತಕ್ಕಂಥದ್ದು. ಇದನ್ನು ಮೇಷಮಾಸ, ವೃಷಭ ಮಾಸ, ಮಿಥುನ ಮಾಸ, ಕಟಕ ಮಾಸ ಅಂತೇಳಿ ಮಾಡ್ತಾರೆ. ಇದು ಸೌರಮಾಸಗಳು. ಇಲ್ಲಿ ಒಂದೊಂದು ಹೊಂದಾಣಿಕೆ ಮಾಡ್ಕೊಳ್ತಾ ಹೋಗ್ತಾರೆ. ಅಲ್ಲಿಂದ ಬರ್ತಕ್ಕಂಥದ್ದು ಉತ್ತರದಲ್ಲಿ ಒಂದು ವಿಶೇಷ ಇದೆ, ಈ ಬೃಹಸ್ಪತಿ ಮಾಸ ಅಂತ. ಬೃಹಸ್ಪತಿ ಅಂದರೆ ನೋಡಿ, ವರ್ಷಕ್ಕೊಂದು ಸರ್ತಿ ಬೃಹಸ್ಪತಿ ಮನೆ ಬದಲಾಯಿಸ್ತಾನೆ. ಅವನು ಯಾವ ಮನೆಯಲ್ಲಿರ್ತಾನೆ, ಯಾವ ಮನೆಗೆ ಪ್ರವೇಶ ಮಾಡ್ತಾನೆ, ಆ ಒಂದು ಇವಾಗ ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋದ ವೃಷಭ ಮಾಸ ಅಂತಾರೆ, ಮಿಥುನ ಮಾಸ ಅಂತಾರೆ. ಅಂದರೆ ಗುರುವಿನ ಚಲನೆಯನ್ನು ಅನುಸರಿಸಿ ವರ್ಷವನ್ನು, ತಿಂಗಳುಗಳನ್ನ, ದಿನಗಳನ್ನ ಕ್ಯಾಲ್ಕುಲೇಟ್ ಮಾಡ್ತಕ್ಕಂಥದ್ದು ಬೃಹಸ್ಪತಿ ಮಾಸ. ಅಲ್ಲಿಂದ ರಾಷ್ಟ್ರೀಯ ಪಂಚಾಂಗ ಅಂತೀವಿ. ಈ ರಾಷ್ಟ್ರೀಯ ಪಂಚಾಂಗ 1957ರಲ್ಲಿ ಸರ್ಕಾರದಿಂದ ಅದಕ್ಕೆ ಒಂದು ಮಾನ್ಯತೆ ಕೊಟ್ಟು ಅದರ ಲೆಕ್ಕಾಚಾರದಲ್ಲೆಲ್ಲ ಲೆಕ್ಕರಿ ಮಾಡೋಂಗೆ ಬೇರೆ ಪಂಚಾಂಗಗಳು ಅದರಲ್ಲಿ ಹೊಂದಿಸಿ ಕ್ಯಾಲೆಂಡರ್ ಮಾಡ್ತಕ್ಕಂಥ ಒಂದು ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಈ ರಾಷ್ಟ್ರೀಯ ಪಂಚಾಂಗದಲ್ಲಿ ರಾತ್ರಿ 12 ಗಂಟೆಗೆ ದಿನ ಶುರುವಾಗ್ತದೆ, ಮಾರದಿನ ರಾತ್ರಿ 12 ಗಂಟೆಗೆ ದಿನ ಪೂರ್ವಾಗ್ತದೆ. ಭಾನುವಾರ ಅಂದ್ರೆ ಏನೋ ರಾತ್ರಿ 12 ಗಂಟೆಗೆ ಶುರುವಾಗ್ತದೆ, ರಾತ್ರಿ ಮತ್ತೆ 12 ಗಂಟೆ ಮುಕ್ತಾಯ ಆಗ್ತದೆ. 12 ಗಂಟೆ ಆದಮೇಲೆ ಸೋಮವಾರ ಬರ್ತದೆ. ಅಂದರೆ 12 12 ಗಂಟೆಗಳಲ್ಲಿ ಏನೋ ಕ್ಯಾಲ್ಕುಲೇಟ್ ಮಾಡ್ತಕ್ಕಂಥದ್ದು ಅದು ರಾಷ್ಟ್ರೀಯ ಪಂಚಾಂಗ. ಅದನ್ನು ಇಸುವಿ ಅಂತಾರೆ, ಇಸುವಿ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಅದನ್ನು ಇಸ್ವಿನ್ ಅಂತ ಕರೀತಾರೆ.